ವೀಕ್ಷಕರಿಗೆ ನಮಸ್ಕಾರ. ಇದೇ ತಿಂಗಳು ಹನ್ನೆರಡನೇ ತಾರೀಕು ಅಂದರೆ ನಾಳೆ ಸಂಕಷ್ಟಹರ ಚತುರ್ಥಿ ಅಥವಾ angaraka chaturthi ಅಂತಲೂ ಹೇಳ್ತಾರೆ. ಈ ಮಂಗಳವಾರ ಬಂದಿರತಕ್ಕಂಥ ಒಂದು ಸಂಕಷ್ಟ ಚತುರ್ಥಿಯನ್ನು ವಿಶೇಷವಾದ ಒಂದು ಸಮಯ, ನಕ್ಷತ್ರ, ಹಾಗೆ ವಿಶೇಷವಾದ ಒಂದು ಮಾಸ ಅಂತಲೇ ಹೇಳ್ಬೋದು ವೀಕ್ಷಕರೇ. ಶ್ರಾವಣ ಮಾಸದಲ್ಲಿ ಬಂದಿರತಕ್ಕಂಥ ಒಂದು ಈ ಸಂಕಷ್ಟಹರ ಚತುರ್ಥಿ. ಅಷ್ಟೇ ಅಲ್ಲ, ಅವತ್ತು ನೋಡಿ ಮಂಗಳಗೌರಿ ಪೂಜೆನೂ ಇದೆ ಮಂಗಳವಾರ, ಹಾಗೆ ರಾಘವೇಂದ್ರ ಸ್ವಾಮಿಗಳ ಉತ್ತರ ಆರಾಧನೆ, ಇದಿಷ್ಟು ಸೇರಿ ಈ ಒಂದು ಮಂಗಳವಾರ ಸಂಕಷ್ಟಹರ ಚತುರ್ಥಿ ಬಂದಿದೆ ವೀಕ್ಷಕರೇ. ಹಾಗೆ ಈ ಸಮಯದಲ್ಲಿ ಕೆಲವರು ಸಂಕಷ್ಟಹರ ಚತುರ್ಥಿ ಶುರು ಮಾಡೋರು ಮಾಡ್ತಾರೆ. ಹಾಗೆ ಏನಾದರೂ ತಮ್ಮ ಒಂದು ಕೆಲಸಗಳು ಆಗಬೇಕು ಅಂತಂದರೆ, ವೃದ್ಧಿಗೆ ಬರಬೇಕು, ಮಕ್ಕಳೇ ಆಗಲಿ ಒಂದು ನಮ್ಮ ಸಂಸಾರ, ಹಾಗಾಗಿ ಈ ದಿನ ಮುಡುಪು ಕಟ್ಟೋರು ಆಗಲಿ ಸಹ ಈ ಒಂದು ವಿಶೇಷ ಸ ಅಂಗಾರಕ ಸಂಕಷ್ಟ ಚತುರ್ಥಿ ದಿನ ಪ್ರಾರಂಭ ಮಾಡ್ತಾರೆ. ಹಾಗೆ ಗಣೇಶನಿಗೆ ಕಡಲೆಕಾಳು ಹಾರ ಸಹ ಹಾಕ್ಬೋದು ವೀಕ್ಷಕರೇ. ವೀಳ್ಯದೆಲೆಯಿಂದ ಹಾರ ಮಾಡಿ ಸಹ ಹಾಕ್ಬೋದು. ವಿಶೇಷವಾಗಿ ದೇವಸ್ಥಾನಗಳಲ್ಲಿ ಹೋಮ ಎಲ್ಲ ನಡೆಯುತ್ತೆ ಅಂತಲೂ ಹೇಳ್ಬೋದು ವೀಕ್ಷಕರೇ. ಹಾಗೆ ಈ ಶ್ರಾವಣ ಮಾಸದಲ್ಲಿ ಬಂದಿರತಕ್ಕಂಥ ಈ ವರಸಿದ್ಧಿ ವಿನಾಯಕ ಸಂಕಷ್ಟಹರ ಚತುರ್ಥಿ ಅಂತಲೇ ವರಗಳನ್ನೇ ಹೊತ್ತು ಬಂದಿರತಕ್ಕಂಥ ಈ ಒಂದು ಸಿದ್ಧಿವಿನಾಯಕನ ಪೂಜೆಯನ್ನು ನಾವು ಆಗಸ್ಟ್ ಹನ್ನೆರಡನೇ ತಾರೀಕು ಅವತ್ತು ಪೂರ್ವಭಾದ್ರ ನಕ್ಷತ್ರ ಬಂದಿದೆ ವೀಕ್ಷಕರೇ. ಚಂದ್ರೋದಯ ಬೆಳಗ್ಗೆ ಆರು ಗಂಟೆ ಹತ್ತು ನಿಮಿಷಕ್ಕಿದೆ. ಆಮೇಲೆ ರಾತ್ರಿ ಬಂದುಬಿಟ್ಟು ಒಂಬತ್ತು ಗಂಟೆ ಆರು ನಿಮಿಷಕ್ಕೆ ಇದೆ. ನಾವು ಬೆಳಗ್ಗೆ ಗಣೇಶನನ್ನು ಸ್ಥಾಪನೆ ಮಾಡಿಕೊಂಡು ಈ ಒಂದು ಗಣೇಶನಿಗೆ ಗೆಜ್ಜೆ ವಸ್ತ್ರ ಇಪ್ಪತ್ತೊಂದು ಪ್ಲಸ್ ಎರಡು ನಾವು ಆ ಆ ರೀತಿ ಒಂದು ಗೆಜ್ಜೆ ವಸ್ತ್ರ ಮಾಡಿಕೊಂಡು ನಾವು ಪೂಜೆಗೆ ಕೆಂಪು ಅಕ್ಷತೆ, ಕೆಂಪು ಹೂವು, ಇಪ್ಪತ್ತೊಂದು ಗರಿಕೆ ಇದೆಲ್ಲ ಮಾಡಿಕೊಂಡು ಒಂದು ತುಂಡು ಬೆಲ್ಲ ಬೆಳಗ್ಗೆ. ಉಪವಾಸ ಇರೋರು ಇರ್ಬೋದು ವೀಕ್ಷಕರೇ, ಆಗದೇ ಇರೋರು ಹಾಲು, ಹಣ್ಣು ಅಥವಾ ಸಬ್ಬಕ್ಕಿಯಿಂದ ಪಾಯಸ ಮಾಡಿಕೊಂಡು ಉಪ್ಪು ಮುಟ್ಟದೇನೆ ಇದ್ದರೆ ಒಳ್ಳೆಯದು. ಅಡುಗೆ ಮಾಡಿರ್ತಕ್ಕಂಥ ಊಟ ಮಾಡ್ತೀವಲ್ಲ, ಅದು ಉಪ್ಪು ಇಲ್ಲದೆ ಇರೋದು ತಿಂದರೆ ಅದಕ್ಕೆ ಪಾಯಸ. ಅದು ನಾವು ರಾತ್ರಿಗೆ ಮಾಮೂಲಿ ಏನು ನೈವೇದ್ಯ ಮಾಡ್ತೀವೋ ಗಣೇಶನಿಗೆ ಅದನ್ನೇ ನಾವು ಪ್ರಸಾದವಾಗಿ ತೊಗೋಬೋದು ವೀಕ್ಷಕರೇ. ಹಾಗೆ ವಿಶೇಷವಾಗಿ ಇಪ್ಪತ್ತೊಂದು ಮೋದಕಗಳನ್ನು ಸಹ ಮಾಡ್ತಾರೆ ಈ ಒಂದು angaraka chaturthi ಬಂದಾಗೆ. ಈ ಅಂಗಾರಕ ಸಂಕಷ್ಟ ಚತುರ್ಥಿಯನ್ನು ಮಾಡೋದ್ರಿಂದ ನಾವು ವರ್ಷ ಪೂರ್ತಿ ಮಾಡದೇ ಇದ್ರೂ ಆ ಒಂದು ವರ್ಷ ಪೂರ್ತಿ ಮಾಡಿದ ಫಲ ನಮಗೆ ಸಿಗುತ್ತೆ ಅಂತ ಸಹ ಹೇಳ್ತಾರೆ. ಹಾಗೆ ಕೆಂಪು ಅಕ್ಷತೆಯನ್ನು ಮಾಡದೇ ಇರೋದನ್ನು ಮರಿಬೇಡಿ ವೀಕ್ಷಕರೇ. ಹಾಗೆ ಈ ಕೃಷ್ಣ ಪಕ್ಷದ ಚತುರ್ಥಿ ಈ ಒಂದು ಗಣೇಶನಿಗೆ ನಾವು ಒಂದು ಜೋಡಿಸ್ಕೊಳ್ಬೇಕಾದ ಒಂದು ಒಂದು ತಟ್ಟೆ, ಚಿಕ್ಕದಾಗಿರ್ತಕ್ಕಂಥ ಗಣೇಶ. ಹಾಗೆ ಗಣೇಶನಿಗೆ ಕೆಲವರು ಅಕ್ಷತೆಯಲ್ಲೂ ಇಟ್ಟು ಮಾಡ್ತಾರೆ, ಕೆಲವರು ಅಷ್ಟದಳ ಪದ್ಮ ಬರೆದುಬಿಟ್ಟು ಅದಕ್ಕೆ ಗಂಧ ಕುಂಕುಮ ಅಕ್ಷತೆ ಇಟ್ಬಿಟ್ಟು ನಾವು ಪೂಜೆನೂ ಮಾಡ್ತಾರೆ. ಗೆಜ್ಜೆ ವಸ್ತ್ರ ಏರಿಸಿ ಕೆಂಪು ಹೂವು, ಅರಿಶಿನ, ಕುಂಕುಮ, ಗಂಧ, ಅಷ್ಟಗಂಧ ಅಥವಾ ನೀವು ತೆಗೆದಿರ್ತಕ್ಕಂಥ ಗಂಧಕ್ಕೇ ಸ್ವಲ್ಪ ಅರಿಶಿನ ಸೇರಿಸ್ಬಿಟ್ಟು ಸಹ ನೀವು ಗ ಗಣೇಶನಿಗೆ ಇಡ್ಬೋದು ವೀಕ್ಷಕರೇ. ಹೀಗೆ ನಾವು ಈ ಒಂದು ಗಣೇಶನಿಗೆ ಬೆಳಿಗ್ಗೆ ನೈವೇದ್ಯಕ್ಕೆ ನಾನು ಹೇಳಿದ್ನಲ್ಲ, ಒಂದು ತುಂಡು ಬೆಲ್ಲ, ನೀವು ಪ್ರಸಾದಕ್ಕೆ ಇರೋವರೆಗೂ ಉಪವಾಸ ಇರೋವರೆಗೂ ಇರ್ಬೋದು. ಆಗದೇ ಇರೋರು ಹಾಲು, ಹಣ್ಣು, ಕಾಫಿ, ಟೀ ತಗೋಬೋದು. ಇದಿಷ್ಟು ಎಲ್ಲ ಮುಗಿಸ್ಬಿಟ್ಟು ನಿಮ್ಮ ಹತ್ತಿರದಲ್ಲೇ ದೇವಸ್ಥಾನ ಇತ್ತು ಅಂದರೆ, ಕೆಲವು ದೇವಸ್ಥಾನ ವಿಶೇಷವಾಗಿ ಹೋಮ ಸಹ ಪ್ರತಿ ಸಂಕಷ್ಟಹರ ಚತುರ್ಥಿಗೂ ಇರುತ್ತೆ ವೀಕ್ಷಕರೇ. ಅಲ್ಲಿ ಹೋಗಿ ಹೋಮ ಒಂದು ಆ ಒಂದು ಹೋಮ ಹವನದಲ್ಲಿ ಭಾಗವಹಿಸ್ಬೋದು. ಸಂಜೆ ಮಾಮೂಲಿ ಗಣೇಶನಿಗೆ ಕಡಲೆಕಾಳು ಪ್ರಸಾದ, ಹಾಗೆ ಅನ್ನ, ತುಪ್ಪ, ಕಡುಬು ನೈವೇದ್ಯ ಮಾಡಿ ನಾವು ಈ ಒಂದು ಸಂಕಷ್ಟಹರ ಚತುರ್ಥಿಯನ್ನು ಮಾಡ್ಬೋದು. ಕೆಲವರು ಮಾಡೋರು ಪಂಚಾಮೃತ ಅಭಿಷೇಕ ಸಹ ಮಾಡ್ಬೋದು ವೀಕ್ಷಕರೇ. ಇಲ್ಲ ಅಂತಂದರೆ ನಾವು ಜಲದಿಂದನೇ ನಾವು ಗಣೇಶನಿಗೆ ಏನೇನು ಮಾಡಬೇಕು ಅದನ್ನು ಸಂಕಲ್ಪದಲ್ಲಿ ಹೇಳ್ಕೊಬೋದು. ಮಾಡೋರು ಇವಾಗ ಗಣೇಶನಿಗೆ ಪಂಚಾಮೃತ ಅಭಿಷೇಕ ಆದಮೇಲೆ ಶುದ್ಧ ಜಲದಿಂದ ಒಂದು ಸರಿ ಮತ್ತೆ ಅಭಿಷೇಕ ಮಾಡಿಬಿಟ್ಟು ಆ ನಂತರ ಗಣೇಶನನ್ನು ಚೆನ್ನಾಗಿ ಒರೆಸ್ಬಿಟ್ಟು ನಾವು ಒಂದು ತಟ್ಟೆಯಲ್ಲಿ ಸ್ಥಾಪನೆ ಮಾಡಿಬಿಟ್ಟು ಗೆಜ್ಜೆ ವಸ್ತ್ರ ಎಲ್ಲ ಇಟ್ಬಿಟ್ಟು ಪೂಜೆ ಮಾಡಿಬಿಟ್ರು ಆಯಿತು ವೀಕ್ಷಕರ ಸಂಜೆಗೆ. ಹಾಗೆ ಇನ್ನೊಂದೇನಪ್ಪ ಅಂದರೆ ವಿಶೇಷವಾದ ಟೈಮಿಂಗ್ಸು. ಬ್ರಾಹ್ಮಿ ಮುಹೂರ್ತದಲ್ಲಿ ಮಾಡೋರೇನು ಟೈಮ್ ನೋಡೋದು ಬೇಕಾಗಲ್ಲ. ಹಾಗೆ ಅದ್ರ ಆದಮೇಲೆ ಅವಾಗ ಆಗಲ್ಲ ಅನ್ನೋರು ಆರರಿಂದ ಏಳುವರೆವರೆಗೂ ಚೆನ್ನಾಗಿದೆ ವೀಕ್ಷಕರೇ. ಆ ಟೈಮು ಸಹ ಮಾಡ್ಬೋದು. ಅವಾಗೂ ಆಗಲ್ಲ, ನಾವು ಮನೆಯವ್ರನ್ನೆಲ್ಲ ಕಳಿಸಿ ನಿಧಾನಕ್ಕೆ ಎಲ್ಲ ಮಾಡ್ತೀವಿ ಅಂತ ಅನ್ನೋರಾದರೆ ಹತ್ತುವರೆಯಿಂದ ಹನ್ನೊಂದು ಐವತ್ತು ಐವತ್ತರ ಒಳಗೆ ಸಹ ನಾವು ಮಾಡ್ಬೋದು. ಪೂರ್ವ ದಿಕ್ಕಿಗಾದರೂ ಇಟ್ಕೊಳ್ಳಿ. ಹಾಗೆ ನಿಮ್ಮ ದೇವರ ಮನೆಯಲ್ಲಿ ಯಾವ ದಿಕ್ಕಿಗಿರುತ್ತೆ ಅಲ್ಲಿ ಬೇಕಾದರೂ ಇಟ್ಕೊಂಡು ಪೂಜೆ ಮಾಡ್ಬೋದು. ವಿಶೇಷವಾಗಿ ಚಂದ್ರ ದರ್ಶನ ಅಂತಂದರೆ ಈ ಒಂದು ಮಳೆ ಮೋಡ ಎಲ್ಲ ಇರೋದ್ರಿಂದ ಚಂದ್ರ ದರ್ಶನ ಅಷ್ಟು ಸುಲಭ ಸಾಧ್ಯ ಇಲ್ಲ ವೀಕ್ಷಕರೇ. ಹಾಗೆ ತುಂಬ ಮಳೆ ಬರ್ತಾ ಇದ್ರೂ ಈ ಅಪಾರ್ಟ್ಮೆಂಟಲ್ಲಿರೋರಿಗೆ ತುಂಬ ಕಷ್ಟ ಆಗುತ್ತೆ. ನಿಮ್ಮ ಮನೇಲಿ ಯಾವುದಾದ್ರೂ ಒಂದು ತಟ್ಟೆಯಲ್ಲಿ ಪೂಜೆಗೆ ಬಳಸ್ತಕ್ಕಂಥ ತಟ್ಟೆ ಅಥವಾ ಸಾಣೆಕಲ್ಲು ಏನಾದರೂ ಇದ್ದರೆ ಅದರಲ್ಲಿ ಅಕ್ಕಿ ಹಿಟ್ಟಿಂದ ಚಂದ್ರನನ್ನು ಬರೆದುಬಿಟ್ಟು ಸಹ ನಾವು ನೋಡಿಬಿಟ್ಟು ಅದಕ್ಕೆ ಗೆಜ್ಜೆ ವಸ್ತ್ರ ಅಥವಾ ಪೂಜೆ ಮಾಡಿ ಅಕ್ಷತೆ ಗಂಧ ಎಲ್ಲ ಇಟ್ಟು ಪೂಜೆ ಮಾಡಿ ಆ ಚಂದ್ರನಿಗೆ ಪೂಜೆ ಮಾಡಿ ನಮಸ್ಕಾರ ಮಾಡಿ ನಮ್ಮ ಈ ಉಪವಾಸವನ್ನು ಬಿಟ್ಟು ಆ ನಂತರ ನಾವು ಪ್ರಸಾದ ತಗೋಬೋದು ವೀಕ್ಷಕರೇ. ಇಲ್ಲಪ್ಪ ಆಗಲ್ಲ, ಅದು ಸಾಣೆಕಲ್ಲು ಅದೆಲ್ಲ ಏನಿಲ್ಲ, ತಟ್ಟೆಯಲ್ಲಿನೇ ಅಕ್ಕಿ ಹಾಕಿಬಿಟ್ಟು ಅದರಲ್ಲಿ ಸಹ ನಾವು ಚಂದ್ರನನ್ನು ಬರೆದುಬಿಟ್ಟು ನೋಡಿ ನಾವು ಈ ಒಂದು ಪೂಜೆ ಮಾಡಿಬಿಟ್ಟು ಉಪವಾಸವನ್ನು ಬಿಟ್ಟು ಆನಂತರ ನಾವು ಪ್ರಸಾದ ಗಣೇಶನಿಗೆ ಏನು ನೈವೇದ್ಯ ಮಾಡಿರ್ತೀವೋ ಆ ದಿವಸ ಈರುಳ್ಳಿ ಬೆಳ್ಳುಳ್ಳಿ ಆ ಥರದ್ದು ಯೂಸ್ ಮಾಡದೇ ಇರೋದು ಒಳ್ಳೆಯದು ಅಂತ ಹೇಳ್ತೀನಿ ವೀಕ್ಷಕರೇ. ಇದಿಷ್ಟು ಒಂದು ಸಂಕಷ್ಟಹರ ಚತುರ್ಥಿಯ ಪೂಜೆ ವಿಧಾನ. ಹಾಗೆ ನಮ್ಮ ಚಾನಲ್ನಲ್ಲಿ ಸಂಕಷ್ಟಹರ ಚತುರ್ಥಿಗೆ ಮುಡುಪು ಕಟ್ಟೋದು, ಹಾಗೆ ಅದಕ್ಕೆ ಸಂಬಂಧಪಟ್ಟ ಗಣೇಶನ ಅಷ್ಟೋತ್ತರ, ಗಣೇಶನ ಅಕ್ಷರ ಮಾಲಿಕೆ ಎಲ್ಲ ಇದೆ ವೀಕ್ಷಕರೇ. ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಇಷ್ಟ ಆದವರು ಅದನ್ನು ಚೆಕ್ ಮಾಡ್ಬೋದು. ಹಾಗೆ ಯಾ ಪ್ರತಿಯೊಂದು ವೀಡಿಯೋನ ನೀವು ನೋಡಿ ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನಮ್ಮ ಚಾನಲ್ನ. ಆದಷ್ಟು ಕಂಟೆಂಟ್ ಇಷ್ಟ ಆಗಿದ್ದರೆ ಶೇರ್ ಮಾಡಿ ಅಂತ ಹೇಳ್ತೀನಿ ವೀಕ್ಷಕರೇ. ಮತ್ತು ಮುಂದಿನ ಒಳ್ಳೆಯ ವಿಡಿಯೋದೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.